Siddalingeshwara Maharaj ಕಿ. ತೊಟ್ಟಿಲು ಕಾರ್ಯಕ್ರಮ ಸಾಂಕೇತಿಕವಾಗಿ ಮುಗಿದಿದೆ. ಈಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಷಡಕ್ಷರಿ ಶಿವಯೋಗಿಗಳು ಶ್ರೀ ಮಾರಿಪ್ರ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳಿಂದ ಆಶೀರ್ವಚನ.
ಗಡಗಡ ಗದ್ರಸ್ತ ಹುಲಿ ರೂಪ ತೊಟ್ಟಿ, ಹುಲಿಯ ರೂಪದಲ್ಲಿ ಗುರುವಿನ ಕಂಡೆ, ಗುರವೇ ಶಂಕರಲಿಂಗನ ಪುತ್ರ ನೀನಾದಿ. ಶಿವನೇ ಶಿವ ಶಿವ ಶಿವರೂಪ ಶೀತಲಿಂಗೇಶ ಜೋ ಜೋ. ಬತ್ನಾಳ ಊರಲ್ಲೇ.
ಪೂಜ್ಯರಿಂದ ದಯವಿಟ್ಟು ಆಶೀರ್ವಾದವನ್ನ ಪಡಿಬೇಕು. ಜಗನೂರಿನ ಪೂಜ್ಯರು ಅವರಿಗೆ ಆಶೀರ್ವಾದವನ್ನ ಮಾಡಬೇಕು. ತಮಿಳುನಾಡಿನಿಂದ ಬಂದು ಲಚ್ಚಾಣದ ಮಗುವನ್ನ ಬದುಕಿಸಿದ ಕಲೈ ಸೆಲ್ವ ಹಾಗೂ ರಮೇಶ್ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಗೌರವಿಸಬೇಕು.
ಸ್ವಲ್ಪ ಸುಮ್ಮನೆ ಕಪ್ಪಲೆ ಎಲ್ಲ ಹೆಣ್ಮಕ್ಳು ಗದ್ದಲ ಮಾಡಬಾರ್ದ್ರಿ.
ಶಿವ ಶಿವ ಶಿವಯೋಗಿ ಸಿದ್ಧಲಿಂಗೇಶ, ಸದ್ಗುರು ಶಂಕರಲಿಂಗನ ಕರುಣೆಯ ವೀಶ, ಆದಿಶಕ್ತಿಯ ನೀನು ಅನುಭವ ರೂಪ. ಶಿವನೇ ಶಿವ ಶಿವ ಶಿವರೂಪ ಸಿದ್ಧಲಿಂಗೇಶ ಜೋ ಜೋ. ಕಕ್ಕಳ ಮೈಲೆಯಲ್ಲೇ ನಿನ್ನ ಜನ್ಮಸ್ಥಳನಾಗಿ lachyan ಊರಲ್ಲೇ ವಾಸನಿ ಮಾಡಿ ಬಂದ ಭಕ್ತರಿಗೆಲ್ಲ ಭಾಷಾನಿ ಕೊಟ್ಟೆ. ಶಿವನೇ ಶಿವ ಶಿವ ಶಿವರೂಪ ಸಿದ್ಧಲಿಂಗೇಶ ಜೋ ಜೋ. ಆರು ಮಂತ್ರವನ್ನು ಅಂಗದೊಳಗಿಟ್ಟಿ, ಮೂರು ಮಂತ್ರವನ್ನು ಲಿಂಗದೊಳಿಟ್ಟಿ, ಲಿಂಗ ರೂಪದೊಳಗೆ ಐಕ ನೀನಾಗಿ. ಶಿವನೇ ಶಿವ ಶಿವ ಶಿವರೂಪ ಸಿದ್ಧಲಿಂಗೇಶ ಜೋ ಜೋ. ಗಡಗಡ ಗರ್ಭಸ್ಥ ಹುಲಿ ರೂಪ ತೊಟ್ಟಿ, ಹುಲಿಯ ರೂಪದಲ್ಲಿ ಗುರುವಿನ ಕಂಡೆ, ಗುರವೇ ಶಂಕರಲಿಂಗನ ಪುತ್ರ ನೀನಾದಿ. ಶಿವನೇ ಶಿವ ಶಿವ ಶಿವರೂಪ ಸಿದ್ಧಲಿಂಗೇಶ ಜೋ ಜೋ. ಬತ್ನಾಳ ಊರಲ್ಲೇ.
ತೊಟ್ಟಿಲು ಕಾರ್ಯಕ್ರಮ ಸಾಂಕೇತಿಕವಾಗಿ ಮುಗಿದಿದೆ. ಈಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಷಡಕ್ಷರಿ ಶಿವಯೋಗಿಗಳು ಶ್ರೀ ಮಾರಿಪ್ರ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳಿಂದ ಆಶೀರ್ವಚನ.
ತಾಲೂಕಾ AC ಅವರು ಆಗಿರುವಂಥವರು ಇವತ್ತು ವೇದಿಕೆ ಮೇಲೆ ಆಗಮಿಸಿದ್ದಾರೆ, ದಂಡಾಧಿಕಾರಿಗಳು ಬಂದಿದ್ದಾರೆ. ಈ ಕಾರ್ಯಕ್ರಮದ ಆಯೋಜನೆ ಮಾಡಿರುವಂಥ ಎಲ್ಲ ಶ್ರೀಮಠದ ಹಿರಿಯರಲ್ಲಿ ಇವತ್ತು ವಿಶೇಷವಾಗಿ ಈ ಸಮಾರಂಭದಲ್ಲಿ ತೊಟ್ಟಿಲ ಮಹೋತ್ಸವವನ್ನು ಆಚರಣೆಯನ್ನ ಮಾಡಿಕೊಂಡಿರುವಂಥ sathwik ಕುಟುಂಬದ ಎಲ್ಲ ಸರ್ವ ಸದಸ್ಯರನ್ನ, ಈ ಸಮಾರಂಭದಲ್ಲಿ ಭಾಗಿಯಾಗಿರುವಂಥ ಶ್ರೀಮಠದ ಎಲ್ಲ ಸದ್ಭಕ್ತರ ಪವಿತ್ರವಾಗಿರುವಂಥ ಅಂತರಾತ್ಮಕ್ಕೆ ಅನಂತ ಶರಣು ಶರಣಾರ್ಥಿಗಳು.
ಈಗಾಗಲೇ ಎಲ್ಲ ಕಾರ್ಯಕ್ರಮ ಮುಕ್ತಾಯ ಹಂತದಲ್ಲಿರೋದ್ರಿಂದ ಎಲ್ಲ ಪರಮ ಪೂಜ್ಯರು ವೇದಿಕೆ ಮೇಲೆ ವಿಶೇಷವಾದಂಥ ಪಾವನ ಸಾನ್ನಿಧ್ಯವನ್ನು ವಹಿಸಿ ನಿಮ್ಮೆಲ್ಲರಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಒಂದೇ ಒಂದು ಮಾತನ್ನ ಹೇಳಬೇಕಾದ್ರೆ, ಮೊನ್ನೆ ನಡೆದಂಥ ಒಂದು ಘಟನೆ, sathwik ಅನ್ನುವಂಥ ಒಂದು 16 ವರ್ಷದ ಮಗು 20 ಅಡಿ ಕೊಳವೆ ಬಾವಿಯಲ್ಲಿ ಸುಮಾರು 20 ಗಂಟೆಗಳ ಕಾಲ ಒಳಗೆ ಸಿಲುಕಿರುವಂಥ ಸಂದರ್ಭದಲ್ಲಿ ಆ ತಾಯಿ ಬಂದು ಶ್ರೀಮಠಕ್ಕೆ ಒಂದು ಸಂಕಲ್ಪವನ್ನ ಮಾಡಿ, ನನ್ನ ಮಗು ಬದುಕಿ ಬರಬೇಕು, ಬದುಕಿ ಬರುವಾಗ ಸಿದ್ಧಲಿಂಗ ನೀನು ಆಶೀರ್ವಾದ ಮಾಡಿದ್ದೆ ಆದ್ರೆ ನನ್ನ ಮಗು ಕೈಗೆ ಬಂದ ತಕ್ಷಣ ಆ ಮಗು sathwik ಅನ್ನುವಂಥ ನಾಮದಿಂದ ನಾವು ನಾಮಕರಣವನ್ನ ಮಾಡಿದ್ದೇವೆ. ಆದ್ರೆ ಆ ಮಗು ಬದುಕಿ ನನ್ನ ಉಡಿ ಒಳಗಡೆ ಬಂತು ಅಂತಂದ್ರೆ ಆ ಮಗುವಿನ ಹೆಸರು sathwik ಅಲ್ಲ, ಸಿದ್ಧಲಿಂಗ ಅಂತ ನಾಮಕರಣ ಮಾಡ್ತಾನೆ ಅನ್ನುವಂಥ ಮಾತನ್ನ ಆ ತಾಯಿ ಸಂಕಲ್ಪವನ್ನ ಮಾಡಿ ಇವತ್ತು ಈ ಲಚ್ಚಾಣದ ಪುಣ್ಯ ಭೂಮಿಯಲ್ಲಿ ಆ ಮಗು ಪುನರ್ಜನ್ಮವನ್ನ ಪಡೆದುಕೊಂಡಿದೆ. ಬಹುಶಃ ಈ ಊರ ಬಿಟ್ಟು ಇನ್ನೊಂದು ಊರದಲ್ಲಿ ಈ ಘಟನೆ ಆಗಿತ್ತು ಅಂದ್ರೆ ಆ ಮಗು ಬದುಕಲಿಕ್ಕೆ ಸಾಧ್ಯ ಇರಲಿಲ್ಲ. ಇಲ್ಲಿ ಸಿದ್ಧಲಿಂಗ ಮಹಾರಾಜರ ಪಾದ ಸ್ಪರ್ಶದಿಂದ ಇಡೀ ಲಚ್ಚಾಣ ಗ್ರಾಮನೇ ಒಂದು ಪುಣ್ಯ ಭೂಮಿ ಆಗಿರೋದ್ರಿಂದ ಆ ಮಗು 20 ಅಡಿ ಕೊಳವೆ ಬಾವಿಯಲ್ಲಿ ಬಿದ್ದರೂ ಕೂಡ ಬದುಕಿ ಬಂದಿದೆ ಅಂತಂದ್ರೆ ಇದಕ್ಕೆ ಯಾರೂ ಕಾರಣರಲ್ಲ, ಸಿದ್ಧಲಿಂಗ ಮಹಾರಾಜರ ಆಶೀರ್ವಾದ, ಅವರ ಶಕ್ತಿನೇ ಕಾರಣ ಅನ್ನುವಂಥ ಮಾತನ್ನ ಬಹಳ ಅಭಿಮಾನದಿಂದ ಹೇಳ್ತೇನೆ. ಬಹುಶಃ ಮನುಷ್ಯನ ಜೀವನದಲ್ಲಿ ಹುಟ್ಟದ ನಂತರ ಒಂದು ಸಲ ತೊಟ್ಟಲನ್ನ ಕಟ್ಕೊಂತಾರೆ, ಆದ್ರೆ ಸಾತ್ವಿಕನ ಪುಣ್ಯ ಒಂದೇ ಜೀವನದಲ್ಲಿ ಎರಡು ಸಲ ತೊಟ್ಟಿಲನ್ನ ಕಟ್ಟುವಂತ ಒಂದು ಪ್ರಸಂಗವನ್ನ ನಿರ್ಮಾಣ ಆಯಿತು. ಕಾರಣ, ಹುಟ್ಟಿದ ತಕ್ಷಣ ಮನೆಯಲ್ಲಿ ಒಂದು ತೊಟ್ಟಿಲಾಯಿತು, ಹುಟ್ಟಿದ ತಕ್ಷಣ ಅವರ ಮನೆಯಲ್ಲಿ ಒಂದು ತೊಟ್ಟಲಾದ್ರೆ ಇವತ್ತು ಸಿದ್ಧಲಿಂಗ ಮಹಾರಾಜರ ಮಹಾಮನೆಯಲ್ಲಿ ಮತ್ತೊಂದು ತೊಟ್ಟಿಲನ್ನ ಕಟ್ಕೊಂಡಿರುವಂಥದ್ದು. ಇಷ್ಟೇ ಆ ಸಿದ್ಧಲಿಂಗ ಪ್ರಭುಗಳ ಒಂದು ದಿವ್ಯವಾದಂಥ ಶಕ್ತಿ ಈ ಪುಣ್ಯ ಭೂಮಿಯ ಮಣ್ಣಿನ ಕಣಕಣದಲ್ಲಿ ತುಂಬಿರುವಂಥದ್ದು. ಹೀಗಾಗಿ ಆ ಮಗು ಬದುಕಿ ಬಂದಿರತಕ್ಕಂಥದ್ದು. ಬಹುಶಃ ನೋಡಬೇಕು, ಆ ಮಗುವಿನ ಒಂದು ಜನ ಎಲ್ಲ ಆ ಮಗುವಿನನ್ನು ಆಕರ್ಷಣೆ ಮಾಡ್ಕೊಳ್ತಕ್ಕಂಥದ್ದು. ಈ ಕಕ್ಕಳ ಮೇಲೆ ಜಾತ್ರೆಗೆ ನಾನು ಕರೆಸಿದಂಥ ಸಂದರ್ಭದಲ್ಲಿ ಒಬ್ಬ ಸೆಲೆಬ್ರಿಟಿ ಬಂದಾಗ, ಅಂದ್ರೆ ಒಬ್ಬ ಪಿಕ್ಚರ್ದಾಗ ನಟಿಸುವಂತ ಒಬ್ಬ ನಟನೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಬಂದಾಗ ಯಾವ ಥರ ಅವನ ಜೊತೆ ಫೋಟೋ ತಕ್ಕೊಳ್ಳೋದು, ಅವನಿಗೆ ಮಾತನಾಡಿಸುವಂಥ ಒಂದು ಪ್ರಯತ್ನ ಜನ ಮಾಡ್ತದೆ, ಆ ಥರ ಆ ಮಗುವಿನ ಜೊತೆಗೆ ಫೋಟೋ ತಕ್ಕೊಳ್ಳುವಂಥ ಪ್ರಯತ್ನ ಎಲ್ಲ ಜನರು ಮಾಡ್ತಾ ಇದ್ರು. ನಾನು ಹೇಳಿದೆ, ಅವರೆಲ್ಲರೂ ಚಿತ್ರೀಕರಣದ ಒಂದು ಟಿವಿಯಲ್ಲಿ ಬರ್ತಕ್ಕಂಥ ಒಂದು ಸೆಲೆಬ್ರಿಟಿ ಆದ್ರೆ ಸಿದ್ಧಲಿಂಗ ಮಹಾರಾಜನ ಆಶೀರ್ವಾದದಿಂದ ಪುನರ್ಜನ್ಮವನ್ನ ಪಡೆದಿರ್ತಕ್ಕಂಥ sathwik ಇವತ್ತು ಸೆಲೆಬ್ರಿಟಿ ಆಗಿದ್ದಾನೆ. ಕಾರಣ ಇಷ್ಟೇ, ಆ ಗುರುವಿನ ಶಕ್ತಿ ಇದ್ರೆ ಜಗತ್ತಿನ ಈ ಪುಣ್ಯ ಭೂಮಿಯಲ್ಲಿ ಏನೆಲ್ಲ ಸಾಧಿಸಲಿಕ್ಕೆ ಸಾಧ್ಯ ಇದೆ. ಹೀಗಾಗಿ ಇವತ್ತಿನಿಂದ ತೊಟ್ಟಿಲ ಮಹೋತ್ಸವವನ್ನ ಮಾಡಿ ಆ ಮಗು sathwik ಅನ್ನುವಂಥ ನಾಮಕರಣವನ್ನ ತೆಗೆದು siddalinga ಅನ್ನುವಂಥ ನಾಮಕರಣವನ್ನ ಮಾಡಿದ್ದಾರೆ. ನಿಜವಾಗಿಯೂ ಕೂಡ ಆ ಮಗುವಿನ ಒಂದು ಉಜ್ವಲ ಭವಿಷ್ಯದಲ್ಲಿ ಸಿದ್ಧಲಿಂಗರ ಆಶೀರ್ವಾದದಿಂದ ಆ ಮಗು ಈ ದೇಶಕ್ಕೆ ಒಂದು ಆಸ್ತಿ ಆಗ್ಬೇಕು. ಆ ಮಗುವಿನ ಜೀವನದಲ್ಲಿ ಬರ್ತಕ್ಕಂಥ ಪ್ರತಿ ಒಂದು ಕ್ಷಣನೂ ಕೂಡ ಈ ಸಮಾಜಕ್ಕಾಗಿ ಸಮರ್ಪಣ ಆಗ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ವಿಶೇಷವಾಗಿ ತಾಲೂಕಾ ಆಡಳಿತದವರು, ಜಿಲ್ಲಾ ಆಡಳಿತದವರು ಬಹಳಷ್ಟು ಪ್ರಯತ್ನ ಪಟ್ಟು ಆ ಮಗುವಿನ ಒಂದು ಪುನರ್ಜನ್ಮಕ್ಕೆ ಕಾರಣರಾಗಿದ್ದಾರೆ. ಅವರೆಲ್ಲರ ಮೇಲೆ ಗುರುಗಳ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಪರಮ ಪೂಜ್ಯರು ವೃಷಭಲಿಂಗ ಮಹಾಸ್ವಾಮಿಗಳು ನನ್ನನ್ನ ಅತ್ಯಂತ ಪ್ರೀತಿಯಿಂದ ಕಂಡು, ಇಲ್ಲ ಈ ಜಾತ್ರೆಗೆ ತಾವು ಬರಲೇಬೇಕು ಅನ್ನುವಂಥ ಮಾತನ್ನ ಪೂಜ್ಯರು ಆದೇಶವನ್ನ ಮಾಡಿದರು. ಆ ಪ್ರಕಾರವಾಗಿ ಇವತ್ತು ಆ ಗುರುವಾಣಿಯಂತೆ ಇವತ್ತು ಈ ಸಮಾರಂಭಕ್ಕೆ ನಾನು ಆಗಮಿಸಿದ್ದೇನೆ. ಆ ಪರಮ ಪೂಜ್ಯರ ಒಂದು ವಿಶೇಷವಾದಂಥ ದಿವ್ಯ ದೃಷ್ಟಿ ಈ ಮಗುವಿನ ಮೇಲೆ ಸದಾಕಾಲ ಇರಲಿ ಅನ್ನುವಂಥ ಮಾತನ್ನ ಹೇಳ್ತಾ, ಆಗಮಿಸಿರುವಂಥ ಈ ಶ್ರೀಮಠದ ಎಲ್ಲ ಸದ್ಭಕ್ತರಿಗೆ ಶುಭವಾಗಲಿ, ಆಗಮಿಸಿರುವಂಥ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
Siddhalingeshwar Maharaj ಕಿ.
ಇಲ್ಲಿಯವರೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪಾವನ ಸಾನ್ನಿಧ್ಯ ವಹಿಸಿದ ಬಂತನಾಳದ ಪೂಜ್ಯರಿಗೂ ಹಾಗೂ ಉಪಸ್ಥಿತರಿರುವ ಎಲ್ಲ ಪೂಜ್ಯರಿಗೂ, ಶರಣರಿಗೂ, ಎಲ್ಲ ಅಮ್ಮನವರಿಗೂ, ಅಧಿಕಾರಿಗಳಿಗೂ, ತಮಗೆಲ್ಲರಿಗೂ ಧನ್ಯವಾದಗಳು, ವಂದನೆಗಳು. Thank you.